ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಇವತ್ತು ಪೋಷಣ್ ಅಭಿಯಾನ ಜನ್ ಆಂದೋಲನ್ ಮೇಲೆ ಕ್ಲಿಕ್ ಮಾಡಬೇಕು, ಓಪನ್ ಆಗುತ್ತೆ. ಮತ್ತು ಪೋಷಣ್ ಮಾ ತೋರಿಸುತ್ತೆ. ಮತ್ತು ಮೂರು ಅಡುಗೆರೆ ಮೇಲೆ ಕ್ಲಿಕ್ ಮಾಡಬೇಕು, ಡಾಟಾ ಎಂಟ್ರಿ ತೋರಿಸುತ್ತೆ. ಆಮೇಲೆ ಡಾಟಾ ಎಂಟ್ರಿ ಲಾಗಿನ್ ಮೇಲೆ ಯೂಸರ್ ನೇಮ್ ಮೇಲೆ ಹೊಡಿಬೇಕು. ಮತ್ತು ನಮ್ಮ ಯೂಸರ್ ನೇಮ್ ಓಪನ್ ಆಗುತ್ತೆ. ಮತ್ತು ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರಮ್ ತೋರಿಸುತ್ತೆ, ಸೆಲೆಕ್ಟ್ ಥೀಮ್ ಅಂತ ತೋರಿಸುತ್ತೆ. Anemia, growth monitoring, complementary feeding, Poshan Bhi Padhai Bhi, technology for better governance, environment protection, area influencing nutrition. ನಾನು ಏರಿಯಾ ಇನ್ಫ್ಲುಯೆನ್ಸಿಂಗ್ ನ್ಯೂಟ್ರಿಷನನ್ನು ಲಾಸ್ಟ್ ಬಟ್ ಒನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎಂದಿನಂತೆ ಬ್ಲಾಕ್ ಲೆವೆಲ್ ತೊಗೊಂಡಿದ್ದೀನಿ. ಹಾಗೆ ಮತ್ತೆ ತಿರುಗಿ ಸೆಲೆಕ್ಟ್ ಆ್ಯಕ್ಟಿವಿಟಿ ಅಂತ ಕೊಟ್ಟಿದ್ದಾರೆ. ನಾನು ಇಲ್ಲಿ ಏನು ಮಾಡಿದ್ದೀನಿ, ಇಷ್ಟು ಉದ್ದ ಲಿಸ್ಟ್ ಇದೆ, ಅದರಲ್ಲಿ ಮೂರನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. Sustainable food system recipe competition at AWC focusing millets ಅಂತ ಇದೆ. ಇಲ್ಲಿ ಕಾಂಪಿಟೇಷನ್ ಇಲ್ಲ, ಎಲ್ಲರೂ ಒಂದೊಂದು ರೆಸಿಪಿ ಮಾಡ್ಕೊಂಬಿಟ್ಟು ಅದರ ಬಗ್ಗೆ ನಾವು ಪ್ರದರ್ಶನವನ್ನು ಕೊಟ್ಟಿರ್ತೀವಿ, ಅದನ್ನು ತೋರಿಸಿದ್ದೀವಿ ಇಲ್ಲಿ. ನೆಕ್ಸ್ಟು ಫ್ರಮ್ ಡೇಟ್ ಮತ್ತು ಟು ಡೇಟ್ ಇದೆ. So from date as usual 10 ಅಂತ ತೋರಿಸ್ಬೇಕು, ಸೆಟ್ ಮಾಡಬೇಕು. ಮತ್ತು 10 ಅಂತ ತೋರಿಸಿ ಸೆಟ್ ಮಾಡಬೇಕು, ಕರೆಕ್ಟ್ ಆಗುತ್ತೆ. ಸೊ ಪಾರ್ಟಿಸಿಪೇಷನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಡಲ್ಟ್ ಎಷ್ಟು ಮತ್ತು ಫೀಮೇಲ್ ಎಷ್ಟು, ಚಿಲ್ಡ್ರನ್ ಎಷ್ಟು, ಹಾಗೆ ಅದರಲ್ಲೂ ಮೇಲು ಫೀಮೇಲ್ ಕೊಟ್ಟಿದ್ದಾರೆ. ಅಡೋಲಸೆಂಟ್ ಗರ್ಲ್ಸ್ ಅಂತ ಕೊಟ್ಟಿದ್ದಾರೆ. ಅದರಲ್ಲೂ ಇಂತಿಷ್ಟು ಲೆಕ್ಕ ಅಂತ ಎಲ್ಲ ಹಾಕಿ ಟೋಟಲ್ ಎಷ್ಟು ಜನ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಎಂಟ್ರಿ ಮಾಡಿ ತೋರಿಸ್ಬೇಕಾಗತ್ತೆ. ಅಪ್ಲೋಡ್ ಪಿಕ್ಚರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಯಾವುದು ತೋರಿಸುತ್ತೋ ಅದನ್ನು ಪಿಕ್ಚರ್ನ ಅಪ್ಲೋಡ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಇಷ್ಟ ಆದರೆ ಬರೀರಿ, ಇಲ್ಲಾಂದರೆ ಇಲ್ಲ. ಓಕೆ, ಅದಿಷ್ಟು ಇದು ಮಾಡಿಕೊಂಡು ಸಬ್ಮಿಟ್ ಅಂದ್ಕೊಡಿ. ಕೊಟ್ಟವಾಗ ಅದು ಸಬ್ಮಿಟ್ ಸಕ್ಸಸ್ಫುಲಿ ಅಂತ ತೋರಿಸುತ್ತೆ. ಓಕೆ, ನಾವು ಇಲ್ಲಿ ಎಲ್ಲರೂ ನಮ್ಮ ಬ್ಲಾಕ್ ಲೆವೆಲಲ್ಲಿ ಈ ಥರ ಪೋಷಣ್ ಅಭಿಯಾನ ಶುರು ಮಾಡಿಕೊಂಡು ಬ್ಲಾಕ್ ಲೆವೆಲಲ್ಲಿ ಮಾಡಿದ್ದೀವಿ. ಎಲ್ಲರೂ ಒಂದೊಂದು ಒಂದೊಂದು ಅಡುಗೆಗಳನ್ನು ಮಾಡ್ಕೊಂಡು ಬಂದು ಪ್ರದರ್ಶನ ಮಾಡಿದ್ದಾರೆ. ಇದು ತಯಾರಿ ತುಂಬ ಚೆನ್ನಾಗಾಗಿದೆ. ಹಿಂದಿನ ದಿನದಿಂದಲೇ ನಾವು ಈ ಥರ ಚಿತ್ರವನ್ನೆಲ್ಲ ಬಿಡಿಸಿ ಈ ಥರ ಮಾಡಿದ್ದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.